ನೋಡಿ ನಾಚ್ಕೋತೈತ ನಿನ್ನ ಮೊಗತೆ, ನನ್ನ ನೋಡಿ ನಾಚ್ಕೋತೈತ ನಿನ್ನ ಮೊಗತೆ.
ಅದಕ್ಕ ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಹಾತಿನೊಳಗೊಂದು ಮಾತು ಹೇಳ್ತಾರ ಸಿದ್ದಪ್ಪನ.
ಹಾ, ಏನ್ ಹೇಳ್ತಾರ ಜ್ಞಾನಿಗಳ ಮಾತಿನಾಗ ಒಂದು ಮಾತ?
ಘನವಜ್ಜನ ಸಂಪರ್ಕಾತ ಸೋಲೋಪಿ ಗೌರಮ್ಮ ಪುಷ್ಪ ಮಾಲೂನ ಸಂಖ್ಯೆನ ಸರಿಸಿದ್ದಾರೆ ಅಂತ ಹೇಳ್ತಾರ.
ಹೌದೌದು, ಹೇಗಂದ್ರೆ ಇವ್ರಿಗೆ ಹೇಳ್ತಿದ್ರು ಬದನೆಕಾಯಿ ತುಂಬ.
ನಾವು ನೀವೆಲ್ಲ ಮಾನವರಾಗಿ ಹುಟ್ಟಿ ಬಂದ ಬಳಿಕ ಎಂಥವ್ರ ಸಹವಾಸ ಮಾಡ್ಬೇಕಪ್ಪ ಅಂತಂದ್ರ
ಎಂತವ್ರ ಸಹವಾಸ ಮಾಡ್ಬೇಕಾಗೈತಿ?
ಸತ್ಯವಂತರು, ಸಜ್ಜನರು, ಸತ್ಯ ಸಂಘದಲ್ಲಿ ಹೋರಾಡುವಂತ ನಿಷ್ಠೆವಂತರ ಸಂಘ ಮಾಡಬೇಕು.
ಹೌದೌದೌದು.
ಅಂದ್ರ ಭೂಮಿ ಮ್ಯಾಲೆ ಒಂದ ಬೆಲೆ ಸಿಗತೈತಿ, ಭೂಮಿ ಮ್ಯಾಲ ಒಳ್ಳೆಯವರಾಗಿ ಬದುಕಲಾಕ ಒಂದ ದಾರಿ ಸಿಗತೈತಿ ಸಿದ್ದಪ್ಪನ.
ಹಾ, ಹೌದಾ?
ಅದಕ್ಕ ಹನ್ನೆರಡನೇ ಶತಮಾನದೊಳಗ ಬಸವಣ್ಣವರು ಮಾತು ಹೇಳ್ಯಾರ,
ಏನ್ ಹೇಳ್ಯಾರ ಬಸವಣ್ಣವ್ರ ಮಾತ?
ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ದುರ್ಜನರ ಸಂಘ ಬಚ್ಚಲು ರೊಜ್ಜಿನಂತೆ ಸರ್ವಜ್ಞ ಅಂತ ಹೇಳ್ಯಾರ.
ಹೌದಾ?
ಸಜ್ಜನರ ಸಂಘ ಮಾಡಿದಪ್ಪ ಅಂತಂದ್ರ ಒಂದು ಹೆಜ್ಜೆನ ಸವಿದಂಗಿರ್ತದ.
ಹಾ,
ಅದೇ ಒಂದು ದುಷ್ಟರ ಸಂಘ ಮಾಡಿದಪ್ಪ ಅಂತಂದ್ರ ಕೆಸರಾಗ ಕಲ್ಲು ಒಗದ ಕೆಸರ ನಮ್ಮ ಮೋತಿಗೆ ಸಿಡಿಸ್ಕೊಂಡಂಗ ಅಕ್ಕತ್ತಿ ಅಂತ ಹೇಳ್ತಾರ.
ಏನಾಗ್ತದ? ಹೌದೌದೌದೌದು.
ಹೌದಲ್ಲ?
ಹಾ,
ಯಾಕಂತ ಕೇಳಿದ ನಮ್ಮ ಸರ್ಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಹೇಳ್ರು, ಏ ನಿಮ್ಮಪ್ಪ ಕರ್ಮ ಮಾಡಿ ಏನಪ್ಪಾ ಅಂತ ಕೇಳಿದ ನಾಯಿ ಜನ್ಮ ಹೊಂದ್ಯಾನ, ನಿಮಗ ಡುಕ್ಕರ್ಕ ಬೇಟ ಅಂತೀವಿ ನಾವು ಅಂತಂದ್ರ ಅವ್ರು.
ಏನ್ ಹೇಳ್ಯಾರು? ಹೋದ್ಯಾರು? ಹೌದೌದೌದೌದು.
ಏನಂತ
ನಮ್ಮಪ್ಪ ಕರ್ಮ ಮಾಡಿ ನಾಯಿ ಜನ್ಮ ತೊಟ್ಟಾನತ್ತ, ನಾವ ಡುಕ್ಕರ್ಕ ಬೇಟ ಅಥವಾ ಅಂತಾರತ್ತವ್ರ ನಮಗ.
ಅಂತಾರತ.
ಮತ್ತ ನಾಯಿ ಅಂದ್ರೆ ಮತ್ತೆ ನಾಯಿಗೆ ಡುಕ್ಕರ್ಕ ಬೇಟ ಆತಾರು?
ಇಲ್ಲಿ ಹೇಳ್ತಾನೆ ಕೇಳ, ಡುಕ್ಕರ್ಕ ಬೇಟ ಅಂದ್ರ ಅವರು, ಡುಕ್ಕರ್ಕ ಬೇಟ ಅಂದ್ರೆ ಏನ, ಹಂದಿ ಮಗ ಅಂದಂಗ.
ಹಾ ಹಾ ಹಾ
ಹಿಂದಿ ಒಳಗ ಡುಕ್ಕರ್ ಅಂದ್ರ ಹಂದಿ, ಬೇಟ ಅಂದ್ರ ಮಗ, ಡುಕ್ಕರ್ಕ ಬೇಟ ಅಂದ್ರ ಹಂದಿ ಮಗ ಅಂದಂಗ.
ಹಾ ಹಲ್ದಿ ಮಗ ಹಾ ಹೌದೌದು.
ಹೌದಿಲ್ಲ?
ಹಾ
ನಮ್ಮಪ್ಪ ಹಂದಿ ರೂಪವನ್ನು ತೊಡಬೇಕಾರ ನಮ್ಮಪ್ಪ ವಿಷ್ಣು ದೇವರಾಗಿರ್ತಕ್ಕಂಥವ ಹತ್ತು ಅವತಾರವನ್ನು ಎತ್ತಿ ಬಂದಾನ.
ಹಾ ಹಾ ಹೌದೌದೌದು.
ಹತ್ತು ಅವತಾರದೊಳಗ ಒಂದ್ ಅವತಾರ ತೊಡಬೇಕಾರ ಹಂದಿ ಅಂತಕ್ಕಂಥ ವರ ಅಂತಕ್ಕಂಥ ಒಂದು ರೂಪ ತೊಟ್ಟ ನಮ್ಮಪ್ಪ.
ಹಾ ತೊಟ್ಟಾಳ ತೊಟ್ಟಾಳ.
ಆ ಹಂದಿ ರೂಪ ಯಾಕೆ ತೊಟ್ಟ ಅಂದ ಡುಕ್ಕರ್ಕ ಬೇಟ ಅನ್ಲಕ್ ಹೋಗ್ಬೇಡ.
ಹಾ ಹಾ ಹೌದಾ?
ಹೌದಲ್ಲ? ತಮ್ಮನೆ ಮಸ್ತರ, ನೀ ಪಿ ಯು ಸಿ ಮುಗಿಸಿರ್ಬೇಕು, ನಾ ಡಿಗ್ರಿ ಮುಗಿಸೇನಿ.
ಹಾ ಹೌದಾ?
ಹೌದಲ್ಲ?
ಹಾ ಯಾಕ್ರಿಪ್ಪ?
ಯಾಕಂತ ಕೇಳು, ನಿನಗೆ ಅಟ್ಟ ಐತ್ಲ, ನಮಗೂ ಅಟ್ಟ ಐತಿ.
ಆಯ್ತಾಯ್ತಿ.
ಸುಮ್ ಒಂದು ಗುರುಗಳಿದಾರೆ ಅಂತೇಳಿ ನಿಮಗೊಂದು ಸ್ಥಾನ ಕೊಟ್ಟಿವು, ಸುಮ್ ಉಳಿಸ್ಕೊಂಡು ಹೋಗ್ರಿ ಅಟ್ಟೆ.
ಹಾ ಹಾ ಹೌದೌದೌದು.
ಹೌದಲ್ಲ?
ಹಾ
ಡುಕ್ಕರ್ಕ ಬೇಟ ಹತ್ತೀರಿ, ನಿಮಗ್ ಹಿಂದೂ ಗೊತ್ತಿಲ್ಲ, ನಿಮಗ್ ಮುಂದೂ ಗೊತ್ತಿಲ್ಲ, ಅದನ್ನ ಮಾತು ಮಾತಾಡ್ತೀರಿ ನೀವ.
ಹಾ ಹಾ ಹೌದೌದು.
ನೋಡು, ವರ ಅನ್ನತಕ್ಕಂಥ ರೂಪ ಏನಪ್ಪಾ ಅಂತ ಕೇಳಿದ್ರ ಹಂದಿ ರೂಪ ತೊಟ್ಟ.
ಹಾ ಹಾ ಹಲ್ದಿ ರೂಪ ಯಾವಾಗ
ಯಾವಾಗಪ್ಪ ಅಂತಂದ್ರ ಹತ್ತು ಅವತಾರವನ್ನ ವಿಷ್ಣು ದೇವರು ಎತ್ತಿ ಭೂಮಿ ಮೇಲೆ ಬಂದ.
ಬಂದ?
ಹತ್ತು ಅವತಾರದೊಳಗ ಒಂದ್ ಅವತಾರ ಏನಪ್ಪಾ ಅಂತ ಕೇಳಿದ್ರ ವರ ಅಂತಕ್ಕಂಥ ಅವತಾರ ತೊಟ್ಟ.
ಹಾ ಹಾ
ಯಾವಾಗ ವರ ಅವತಾರ ತೊಟ್ಟ ಅಂತ ಕೇಳಿದ್ರ ಇದೇ ಭೂದೇವಿ ಆಗಿರ್ತಕ್ಕಂಥಕ್ಕೆ ಒಂದಾನೊಂದು ಸಮಯದೊಳಗ ನೀರಿನೊಳಗ ಮುಳುಗಿ ಪಾತಾಳ ಲೋಕಕ್ಕೆ ಹೋಗಿಬಿಟ್ರು ನಿಮ್ಮವ್ವ.
ಯಾವಾಗ ತೊಟ್ಟಾಳು? ಏನ್ ಮಾಡ್ಯಾಳು? ನಿಮ್ಮ ಅವ್ವ ಹೋಗ್ಯಾಳ ಪಾತಾಳಕ್ಕ.
ಪಾತಾಳಕ್ಕೆ ಹೋಗಿಬಿಟ್ರು, ನೀರಿಗೆ ನೀರಿನೊಳಗ ಮುಳುಗಿ ಬಿಟ್ಟಿಲ್ಲ.
ಹಾ
ಅವಾಗ ಹೆಚ್ಚು ಹೆಚ್ಚು ಅನ್ಲಾಕತ್ತಿರ್ಲ ಲಕ್ಷ್ಮಿ ಪಾರ್ವತಿ ಸರಸ್ವತಿ ಕರೆಯವು ಕಾಟವು ಯಾ ಹೆಣ್ಮಕ್ಳು ಬಂದಿಲ್ಲ, ಯಾರು ಬಂದಿಲ್ಲ.
ಬಂದಿಲ್ಲ ಬಂದಿಲ್ಲ, ಹಾ ಹಾ
ಕಾಪಾಡು ಯಪ್ಪ ಭಗವಂತ ಅಂತೇಳಿ ನಮ್ಮ ಅಪ್ಪನ ತಪಸ್ಸು ಮಾಡ್ಲಕತ್ತಳು, ನಮ್ಮ ಅಪ್ಪನ ಧ್ಯಾನ ಮಾಡ್ಲಕತ್ತಳು.
ಹೌದಾ?
ಅವಾಗ ನಮ್ಮಪ್ಪ ವಿಷ್ಣು ದೇವರಾಗಿರ್ತಕ್ಕಂಥ ವರಹ ರೂಪವನ್ನ ತೊಟ್ಟು ಒಂದೇ ಒಂದ ಕೋರೆ ಹಲ್ಲಿನ ಮ್ಯಾಲ, ಒಂದ ಹಲ್ಲ ಮ್ಯಾಲ ನಿನ್ನ ಏನು ನೀರ್ನ್ಯಾಗ ಭೂದೇವಿ ಮುಳುಗಿ ನೋಡ,
ಏನ್ ಮಾಡ್ಯಾಳು? ಹಾ ಹಾ ಮತ್ತ ಬರೀ ಒಪ್ಪಾರೆ ನಿಮ್ಮವ್ವ ಬಡ್ಡೆ ಮುಳ್ಕೊಂಡಿಲ್ಲ ನೋಡ.
ನಮ್ಮಪ್ಪ ಪಾತಾಳ ಲೋಕದೊಳಗಿರ್ತಕ್ಕಂಥ ಭೂದೇವಿನ ತಂದ ಮತ್ತ ನಮ್ಮಪ್ಪ ಮ್ಯಾಲ ಇಟ್ಟ ನಿಮ್ಮ ಅವ್ವನ.
ಹಾ ಹಾ ಹೌದೌದು.
ಸುಳ್ಳು ಅನ್ಬ್ಯಾಡ. ಯಾವ ತಿಥಿ ಇತ್ತು, ಯಾವ ನಕ್ಷತ್ರ ಇತ್ತು, ಯಾವ ಮೂರ್ತಿ ಇತ್ತು, ಯಾವ ದಿನ ಇಟ್ಟ, ಹೌದಲ್ಲ ಅನ್ನತಕ್ಕಂಥದ್ದು ಬೇಕಂದ್ರೆ ಕೇಳು.
ಹಾ ಹಾ ಹೌದೌದು.
ಇದ ಇದ ದಿನ ಇತ್ತು, ಇದ ತಿಥಿ ಇತ್ತು, ಇದ ಮೂರ್ತಿ ಇತ್ತು, ಇದ ನಕ್ಷತ್ರ ಇತ್ತು.
ಹಾ ಕೊಡಾಕ ರೆಡಿ. ಇಂಥ ದಿವಸ ನಿಮ್ಮವ್ವ ಮ್ಯಾಲ ಬಂದು ಕೂತಾಳು.
ಮುನ್ನೂರ ಅರವತ್ತೈದು ದಿನದಾಗ ಇಂಥ ದಿವಸನ ನಿನ್ನ ಭೂಮಿ ಭೂಮಿಯಾಗ ಮುಳುಗಿರ್ತ, ಎಲ್ಲಿ ಪಾತಾಳಕ್ಕೆ ಮುಳುಗಿರ್ತಕ್ಕಂಥ
ಹಾ ನಿಮ್ಮವ್ವ ಪಾತಾಳ ಹೋಗಿಳು ಆಗಿರ್ತಾಳ, ನಮ್ಮಪ್ಪ ಮ್ಯಾಲ ಇಟ್ಟಾನ.
ಭೂದೇವಿನ ತಂದ ಮ್ಯಾಲಕ್ಕಿಟ್ಟ ನಮ್ಮ ಅಪ್ಪ ತಿಂಗಳೇ ಕೊಟ್ಟು ಹೊಕ್ಕನ್ನ.
ಹೌದಾ?
ಹೌದಲ್ಲ?
ಹಾ
ಅದಕ್ಕಾಗಿ ಕೇಳಿದ್ರ ಸರಜೋಡಿ ಹಾಡುವಂತ ಕಲಾವಿದರು ಹೇಳಿದ್ರು, ನಿಮ್ಮ ಅಪ್ಪ ನಾಯಿ ಜನ್ಮ ಹೊಂದ್ಯಾನು, ನಾಯಿ ಜನ್ಮ ಹೊಂದಬೇಕಾದ್ರೆ ನಿಮ್ಮ ಅಪ್ಪ ಹಿಂದ ಕರ್ಮ ಮಾಡ್ಯಾನ ಅಂತ ಹೇಳ್ದವ್ರು.
ಯಾಕ್ರಿಪ್ಪ? ಹಾ ಹಾ ಹೌದೌದು.
ಯಾಕ ಗಂಡ ನಾಯಿ ಒಂದೈತನ ಹೆಣ್ಣು ನಾಯಿನ ಮರ್ತು ಬಿಟ್ಟಿರ್ಕಂತೈತಿ ನೀವು?
ಅವ್ರು ಮರ್ತಾರ ಅವನ.
ಹಾ
ಒಂದ್ ಹೆಣ್ಣ ಇದ್ರ ಅಲ್ಲಿ ಹತ್ತು ಗಂಡನ ಇರ್ತಾವ, ಅವ್ರು ಮರ್ತಾರ ಅವರು.
ಹೌದಲ್ಲ?
ಹಾ ಹಾ ಹಾ
ಯಾಕೆ ಕೇಳು, ಪದ್ಮ ಪುರಾಣದೊಳಗೆ ಬರೆದಿಟ್ಟಾರ ಸಿದ್ದಪ್ಪಣ್ಣ.
ಏನಂತ?
ಕೆಟ್ಟದ್ ಹೇಳ್ಕೊತಾರ, ಕೆಟ್ಟದು ಅದಾವು, ಚಲೋ ಹೇಳಕ್ ಬಂದ್ರೆ ಚಲೋನು ಅದಾವು ನಮ್ಮ ಕಡೆ.
ಹೌದೌದು.
ಹಿಂದಕ್ಕ ಇಬ್ಬರು ಮಂದಿ ಗಂಡ ಹೆಂಡ್ತಿದ್ರ, ಹೌದಲ್ಲ?
ಇಬ್ರ. ಹಾ ಹಾ
ಗಂಡ ಆಗಿರ್ತಕ್ಕಂಥವ ಬಾಳ ನನ್ನಂಗ ಪೈಲ್ವಾನ್ ಇದ್ದವು.
ಆ ಕುಸ್ತಿ ಪೈಲ್ವಾನ
ಕರೆ ಏನ್ ಮಾಡುದು, ಇಕ್ಕಿ ಚಟ ಬ್ಯಾರೆ ಇತ್ತಿಕ್ಕಿದ, ಹೌದಲ್ಲ?
ಈಕಿದ ಹಗ್ಗ ಕಡಿ ಚಟ ಇತ್ತಲ್ಲ. ಹಾ
ಮಾಡಿಕೊಂಡ ಗಂಡ ಮನ್ಯಾಗ ಗಂಡಗ ದೇವ್ರಂತ ಕರಿತಾರ, ಗಂಡಗ ತಾಯಿ ತಂದೆಗೆ ಹೋಲಿಸ್ಯಾರ,
ಹಾ ಗಂಡಗ ಬಂಧು ಬಳಗತ್ತೆ ಹೊಲ್ಸ್ಯಾರ.
ಗಂಡಗ ದಿಕ್ಕಂದಾರ, ಗಂಡಗ ಸರ್ವಸ್ವ ಅಂದಾರು.
ಹಾ ಹಾ
ಒಬ್ಬಕ್ಕಿ ಹೆಣ್ಣು ಮಗಳ ಮುಕ್ತಿ ಹೊಂದಬೇಕಾರ, ಸದ್ಗತಿ ಕಾಣ್ಬೇಕಾರ ಗಂಡ ಕಾರಣ.
ಗಂಡ ಕಾರಣ.
ಅವ ಮಾರುತ ನಂಗೆ ಕುಡ್ಕರ್ ಇರುವ ಲೆಕ್ಕ, ಅವ ಹಿಂಗ ನಿದ್ದೆ ಮಾಡೋರಂಗ ನಮ್ಮ ವಿಠಲ್ ನಂಗೆ ಇರೋ ಲೆಕ್ಕ.
ಹಾ ಹಾ ಈ ತಗೋ ಬಂಡಾರ ತಗೊಂಡ್ ತಲ್ಯಾಗ ಶುರು ಲೆಕ್ಕ ಅವ.
ಅವ ಅವ ಗಂಡ ದೇವರೇ ದೇವ್ರವ, ಹೌದಲ್ಲ?
ಹಾ ಹೌದ.
ಅವ ಗಂಡಗಿರ್ತಕ್ಕಂಥ ಅವ ದೇವ್ರ ಅನ್ಸ್ಕೊಂಡಾನ.
ಹಾ ಹಾ
ಅವ ಕುಡ್ಡ ಇರ್ಲಿ ಕುಂಟಿರ್ಲಿ,
ಆ ಸುಬ್ಳಿಕ್ ಇರ್ಲಿ ಸುಬ್ಳಿ ಇರ್ದ ಇರ್ಲಿ,
ಅವ ಹೆಂಗ ಇರೋ ಲೆಕ್ಕ ಕರೆ, ಅವ ಹುಚ್ಚಿದ್ರು ಆತು, ಅವ ಹೆಂಗ ಇದ್ರು ಆತು, ಗಂಡ ಅಂತಕ್ಕಂಥ ದೇವ್ರ ಅನ್ಸ್ಕೊಂಡಾನ.
ಹಾ ಗಂಡ ಗಂಡಲ್ಲ ಹಾ ಹಾ
ಅವ ಏನೂ ಇದ್ರಕ್ಕಿಲ್ಲ, ಏನು ಹುಚ್ಚಿದ್ರಕ್ಕಿಲ್ಲ, ಕುಂಟಿದ್ರಕ್ಕಿಲ್ಲ, ಕುಡ್ಡಿದ್ರಕ್ಕಿಲ್ಲ, ಎಲ್ಲಾ ಚಲೋ ಇದ್ದ ಕರೆ ಈಕೆ ಚಟ ಸುಮಾರು ಇತ್ತು.
ಎಲ್ಲ ಚಲೋ ಇತ್ತ. ಏನಿತ್ತಕ್ಕೆ ಚಟ?
ಮಾಡಿಕೊಂಡು ಗಂಡ ಮನೆಯಾಗಿರಕ್ಕಾಗ್ಲಿ ಪರಪುರುಷನ ಮ್ಯಾಲ ಮನಸ್ಸು ಮಾಡ್ತಿದಳು, ಪರಪುರುಷನ ನೆದರೆತ್ತಿ ನೋಡ್ತಿದಳು, ಮಾಡಿಕೊಂಡ ಗಂಡನ ಕಣ್ಣಿಗೆ ಬಿದ್ದಳು.
ಅಲ್ಲ ಹ್ಞೂ ಏನಂತ?
ಗಂಡ ಅಂತಾನ, ಯಾಕಂದ್ರ ಪತಿವ್ರತ ಧರ್ಮ ಭೂಮಿ ಮೇಲೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮ ಐತಿ.
ಆಯ್ತಾಯ್ತಿ.
ಮಾಡಿಕೊಂಡ ಗಂಡ ಮನೆಯಾಗಿರಕ್ಕಾಗ್ಲಿ ಮತ್ತೊಬ್ಬನ ಮೇಲೆ ಮನಸ್ಸು ಮಾಡಬೇಡ.
ಹಾ
ಅನ್ನತಕ್ಕಂತ ಮಾತ ಗಂಡ ಹೆಂಡತಿಗೆ ಹೇಳಿದ.
ಹೇಳಿದಾಗ
ಆದ್ರೂ ಹೆಂಡತಿ ಕೇಳಲಿಲ್ಲ.
ಏನ್ ಮಾಡ್ಲಿಕ್ಕೆ?
ಮತ್ತೊಬ್ಬ ಪರಪುರುಷನ ಮೇಲೆ ನೆದರೆತ್ತಿ ನೋಡುದು ಅಟ್ಟೆ ಅಲ್ಲದೆ, ಮನಸ್ಸು ಮಾಡೋದು ಅಟ್ಟೆ ಅಲ್ಲದೆ, ಅವನ ಸಂಗಾಟ ಭೋಗ ಕೂಡಿದಳು ಸ್ವತಃ ಗಂಡನ ಕಣ್ಣಿಗೆ ಬೀಳ್ತಾಳ.
ಹ್ಞೂ ಹೌದಾ?
ಗಂಡ ಆಗಿರ್ತಕ್ಕಂಥ ಹೆಂಡತಿಗೆ ಶ್ರಾಪ ಕೊಡ್ತಾನೆ ಏನಂತೇಳಿ, ನೀ ಯಾವಾಗ ಮಾಡಿಕೊಂಡ ಗಂಡ ಹಿಂಬಾಲಿದ್ರು ಸಹಿತ ಪರಪುರುಷನ ಮೇಲೆ ನೆದರೆತ್ತಿ ನೋಡಿ ಅವನ ಜೊತೆ ನೀ ಭೋಗ ಕುಡಿದಿ ಅಂದ ಬಳಕ ಈ ಹೆಣ್ಣಿಂದ ಜನ್ಮ ಒಂದ ಬಿಟ್ಟು ನೀ ಮತ್ತೊಂದು ಜನ್ಮಕ್ಕೆ ಹುಟ್ಟಬೇಕಾದ್ರ ಇಟ್ನಾದವ್ರ ನಿಮಗೆ ಹೆಣ್ಣಾಗಿ ಹುಟ್ಟುತ್ತೇಳಿ ನಮ್ಮ ಅಪ್ಪ ಶ್ರಾಪ ಕೊಟ್ಟಾನ.
ಏನಂತ ಕೊಟ್ಟಾನ? ಸಹಿತ ಏನಾಗ್ಬೇಕ? ಏನಾಗ್ಬೇಕು? ಎಲ್ಲ ಹುಟ್ಟಿ ಕಲಿಕೆ ಗುಡ್ಲ ಡಜನ್ ಗಟ್ಟೆ ಇಲ್ರಿ ಇಟ್ಟಾಳ ಪೋರಿ ಅಲ್ಲ ನಾವ.
ಅದಕ್ಕ ನೀವು ಅಂತ ಹೆಣ್ಮಕ್ಳಾಗಕ್ ಹೋಗ್ಬೇಡ್ರಿ,
ಅದ ಆ ಕಣಿಕೆ ಗುಡ್ಲ ಡಜನ್ ಗಟ್ಟೆ ಹೆಣ್ಮಕ್ಳಾಗ್ಬೇಡ್ರಿ ನೀವು.
ಹೌದಲ್ಲ?
ಹಾ
ಗಂಡಗೆ ಯಾಕಪ್ಪ ಅಂತ ಅನ್ಯಾಯ ಮಾಡುವಂತ ಹೆಣ್ಮಕ್ಳು ನೀವು ಆಡಕ್ ಹೋಗ್ಬೇಡ್ರಿ.
ಹೌದೌದೌದು.
ಗಂಡಗ ನಿಂದೆ ಆಡಿದವರು ಹಂದಿಯಾಗಿ ಹುಟ್ಟ್ಯಾರ.
ಹಾ ಹಾ
ಗಂಡಗ ಕೊಡದೆ ಊಟ ಮಾಡಿದರೆ ಬೆಕ್ಕಾಗಿ ಹುಟ್ಟಿ ತನ್ನ ಮಕ್ಕಳನ್ನ ತಾನೇ ತಿಂದಾರ.
ಹೌದಾ?
ಈಗ ಸದ್ಯಕ್ಕ ಕಲಿಯುಗದೊಳಗಾದ್ರೂ ಅದು ಭೂಮಿ ಮೇಲೆ ಉಳ್ದೈತಿ.
ಆ ಚಾರ್ಜ್ ಉಳ್ದೈತ ಅದ.
ಏನ್ ಉಳ್ದೈತಿಪ್ಪ ಅಂತಂದ್ರ ಗಂಡ ಹೆಂಡತಿ ಬಹಳ ಅನ್ಯೋನ್ಯ ಪ್ರೀತಿಯಿಂದ ಇದ್ರು.
ಹಾ ಹಾ ಇದ್ರು
ಗಂಡ ಊಟ ಮಾಡಿದ ಬಳಿಕ ಹೆಂಡತಿ ಊಟ ಮಾಡ್ತಿಳ.
ಹಾ
ಗಂಡಗ ಊಟ ಕೊಡ್ಬೇಕಾದ್ರೆ ಹೆಂಡತಿಯಲ್ಲಿ ಪದ್ಧತಿ ಇತ್ತ.
ಏನಿತ್ ಪದ್ಧತಿ?
ಗಂಡ ಊಟಕ್ಕೆ ಬಂದಪ್ಪ ಅಂತಂದ್ರ ಕಂಬಳಿ ಹಾಸ್ಬೇಕು, ಕಂಬಳಿ ಮೇಲೆ ಗಂಡನ ಕುಣಿಸ್ಬೇಕು.
ಹಾ ಹಾ
ಎಡೆ ಮಾಡಿ ತಲೆ ಮೇಲೆ ಸರಗ ಕೊಚ್ಕೊಂಡ ಗಂಡಗ ಊಟಕ್ಕೆ ಕೊಡ್ತಿದಳು ಒಬ್ಬ ಹೆಣ್ಮಗಳ.
ಆಗ ಹಾ ಮತ್ತ ಈಗ ಅಂದಿರಿ
ಆಗ ಇವ್ರು ಮುಂದೆ ಬಂದು ಕುಣಿದೇನೋ ಇವ್ರ ಇವ್ರದ್ದು ಒಳ್ಳೆ ಚೀಸ್ ಆಗೈತಿ
ನೋಡು ನೋಡ, ಶರ ಶರಗ ಶರಗ ನೋಡ್ದ ನಡಿಗ್ ಸುತ್ತ ಕುಣಿಯಾಕತ್ಯಾರ.
ಹೌದಲ್ಲ?
ಹಾ ಹಾ ಯಾಕ್ರಿಪ್ಪ?
ಯಾಕಂದ್ರ ಗಾ ತಲೆ ಮೇಲೆ ಸರ್ಗ ಹೊಚ್ಕೊಂಡು ಗಂಡಗೆ ಎಡಿ ಮಾಡಿ ಊಟಕ್ಕೆ ಕೊಡ್ತಿದಳು.
ಹಾ ಹಾ
ದಿನಂಪ್ರತಿ ಇದೇ ಪದ್ಧತಿ ನಡೆದಿತ್ತು.
ನೋಡಿದಿತ್ತು.
ಒಂದು ದಿವಸ ಗಂಡ ಯಾವುದೋ ಒಂದು ಕೆಲಸಕ್ಕೆ ಹೊರಗೆ ಹೋದ, ಹೌದಲ್ಲ?
ಹೋದ. ಆ ಇಟ್ಟಲ್ಲ ಇರ್ಬೇಕಾರೆ ಏನಾರು ಹೊರ ಹೊಸ ಕೆಲಸ ಇರ್ಬೇಕು, ಹೋಗ್ಯಾನವ.
ಹೋದ.
ಹಾ
ಆಟ್ರೊಳಗ ಹೆಂಡತಿ ಇರ್ತಕ್ಕಂಥ ಅಡಿಗೆ ಮಾಡ್ಲು, ಅಡಿಗೆ ಮಾಡ್ಲು.
ಹಾ
ಗಂಡ ಇನ್ನ ಬರುದ್ರ ಸ್ವಲ್ಪ ತಡ ಆಯ್ತು.
ಹೌದೌದು.
ಆಟ್ರೊಳಗ ಈಕೆ ಹೊಟ್ಟೆ ಹಸ್ಕೊಂಡು ಕೂತಿದಳು ಈಕಿ, ಹೌದಲ್ಲ?
ಹಾ ಹೌದೌದು.
ಅವಾಗ ಗಂಡ ಬರೋದು ಸ್ವಲ್ಪ ಟೈಮ್ ಆದ ಕೂಡಲೇ ಏನ್ ಮಾಡ್ತಾಳ, ಬಡ ಬಡ ಎಡಿ ಮಾಡ್ಕೊಂಡು ಬಡ ತಾನೇ ಊಟ ಮಾಡಿ ಕೂತ್ ಬಿಟ್ಲಿಕ್ಕಿ,
ಏನ್ ಮಾಡ್ಯಾಳ? ಆ ಕೂತ್ರ ಬತ್ತೇಳಿ ಗಾಡು ಬರೋಕ್ಕಿಂತ ಮೊದಲ.
ಹೌದಿಲ್ಲ?
ಹಾ
ಗಂಡ ಮನೆಗೆ ಬಂದ, ಗಂಡ ಊಟಕ್ಕೆ ಕುಂತ, ಯಾಕಂದ್ರ ಅವಂಗೂ ಹಸಿವಾಗಿತ್ತು.
ಹಾ ಹೌದೌದು.
ಒಂದು ಕಂಬಳಿ ಹಾಸಳು, ತಲೆ ಮೇಲೆ ಸರಗ ಹೊಚ್ಕೊಂಡು ಎಡಿ ಮಾಡಿ ತಂದ ಗಂಡಗ ಉಣ್ಣ ಕೊಟ್ಳು.
ಕೊಟ್ಲು.
ಗಂಡ ಊಟ ಮಾಡಿದ. ಗಂಡ ದಿನ ಹೆಂಡತಿಗೆ ಹೇಳ್ತಿದ್ದ, ನಾ ಊಟ ಮಾಡಿ ಇನ್ನ ನೀನು ಊಟ ಮಾಡತ್ ಹೇಳ್ತಿದ್ದವ.
ಏನಂತ? ಹಾ ಹಾ
ಆ ದಿವಸ ಏನಾಗಿತ್ತಪ್ಪ ಅಂತಂದ್ರ ಊಟ ಮಾಡಿದ, ಹೆಂಡತಿಗೆ ಹೇಳ್ತಾನ, ನಾ ಊಟ ಮಾಡೇನಿ, ಇನ್ನು ನೀನು ಊಟ ಮಾಡು, ಸ್ವಲ್ಪ ಭಾಳ ಟೈಮ್ ಐತಿ, ನಿಂದು ಹೊಟ್ಟೆ ಹಸ್ದಂಗ್ ಕಾಣ್ತದ, ನೀವು ಊಟ ಮಾಡು ಅಂದ್ ನಾವು.
ಗಂಡ ಊಟ ಮಾಡಿದ. ಏನಂತ? ಹಾ ಹಾ ಹೌದೌದು.
ಅವಾಗ ಈಕೆನತ್ತಾಳ, ಮಾವ ಬಸು ಮಾವ
ಏನಂತ? ಹಾ ನಂದ ನಂದ
ಏನಾಗಿತ್ತ?
ಹಸದ
ನೀ ಬರೋಕ್ಕಿಂತ ಮೊದಲ ನೀ ಬರೋದು ಸ್ವಲ್ಪ ಟೈಮ್ ಆಯ್ತು, ನನ್ನ ಹೊಟ್ಟೆ ಬಹಳ ಹಸ್ದತ್ತು ಮಾವ, ನಾ ಊಟ ಮಾಡಿ ಅಂದಳಕ್ಕಿ.
ಹಾ ಹಾ. ಹೌದೌದೌದು.
ಅವಾಗ ಗಂಡ ಅಂದ, ಪತಿವ್ರತ ಧರ್ಮ ಭೂಮಿ ಮೇಲೆ ಉಳಿಬೇಕಾಗಿತ್ತಂದ್ರ ಗಂಡ ಊಟ ಮಾಡಿದ ಬಳಿಕ ಹೆಂಡತಿ ಊಟ ಮಾಡಬೇಕು, ಗಂಡ ಮಲಗಿದ ಬಳಿಕ ಹೆಂಡತಿ ಮಲಗಬೇಕ, ಗಂಡ ಹೇಳುವಕ್ಕಿಂತ ಮೊದಲ ಮನೆಯಾಗಿ ಹೆಂಡತಿ ಹೇಳಬೇಕು.
ಏನಂತ? ಹಾ ಹಾ. ಮಲಗಬೇಕ, ಎದ್ದಿರ್ಬೇಕು, ಒಲಿ ಪುಟ ಮಾಡಿರ್ಬೇಕು, ಚಾ ಮಾಡ್ಬೇಕು, ಚಾ ಮಾಡಿ ಗಂಡನ ಬೆಡ್ ಕಾಪಿ ಕೊಟ್ಟು ಎಬ್ಬಿಸ್ಬೇಕು.
ಇದು ಹೆಣ್ಮಕ್ಳ ಪದ್ಧತಿ ಐತಿ.
ಹಾ.
ಇದು ಸೂರ್ಯ ಚಂದ್ರ ಇರೋ ತನಕ, ನೆಲವಂದ ಗಂಗೆ ಹರಿಯೋ ತನಕ ಭೂಮಿ ಮೇಲೆ ನಡಿಬೇಕಿದ.
ಹೌದೌದು.
ಹೌದಲ್ಲ?
ಹಾ.
ಯಾವಾಗ ನೀ ಗಂಡನಕ್ಕಿಂತ ಮೊದಲು ಊಟ ಮಾಡಿದಿ ಅಂದ ಬಳಕ ಮುಂದಿನ ಜನ್ಮಕ್ಕೆ ನೀ ಹುಟ್ಟಬೇಕಾದ್ರೆ ಬೆಕ್ಕಾಗಿ ಹುಟ್ಟಿ ನಿನ್ನ ಮಕ್ಕಳನ್ನ ನೀನ ತಿನ್ನುವಂತ ಶ್ರಾಪ ಕೊಟ್ಟಾನ.
ಏನಾಗ್ಬೇಕ? ಹೌದಾ?
ನಮ್ಮ ಪ್ರತಿ ಒಂದು ಮನ್ಯಾಗ ಬೆಕ್ಕ ಇದಾವ, ಬೆಕ್ಕ ಇಳಿತಾವ, ಅದಕ್ಕೆ ಹಡಿತಪ್ಪ ಅಂತಂದ್ರ ಪ್ರಥಮಕ ತಿನ್ನತೈತಿ.
ಅದಾವು. ಹಾ. ಒಂದ್ ತಿಂದ ಬಿಡ್ತೈತಿ. ನಿನ್ನೆ ಹೇಳ್ದತ್ ನಮ್ಮ ಮನ್ಯಾಗ ಒಂದು ಏನ್ ತಿಂದ ಬಿಡ್ತಾವ ನಾವು, ನನಗೇನು ಗೊತ್ತದ.
ಏನಾತ ಹೌದಲ್ಲ?
ಹಾ.
ಯಾಕೆ ತಿನ್ನತೈತಿ ಅಂತ ಕೇಳ್ರ, ನೀ ಮಾಡಿದ ಕರ್ಮ ನಿನ್ನ ಬೆನ್ ಹತ್ತಿ ಕಾಡತೈತಿ.
ಇವ್ರು ಮಾಡಿದ ಕರ್ಮ.
ನಮ್ಮ ಹೆಣ್ಮಕ್ಳು ಒಂದು ಇಬ್ಬರು ಮಂದಿ ಕೂತ್ರ ಅವ್ರಿಗೆ ಹೇಳುದೈತಿ, ಇವ್ರೊಂದು ಏನ್ರೆ ಮಾಡುವರ ಯಾಕರೆ ನೀವು ಹೊಟ್ಟೆ ಪದ್ಧತಿ ತಪ್ಪಬೇಡ್ರಿ.
ಹೌದೌದೌದು. ಏನಂತ? ಹೌದೌದೌದು.
ಗಂಡ ಊಟ ಮಾಡಿದ ಬಳಕ ನೀವು ಊಟ ಮಾಡ್ರಿ, ಗಂಡ ಮಲಗಿದ ಬಳಕ ನೀವು ಮಲಗ್ರಿ.
ಹಾ ಹಾ.
ಅವ ಹೇಳುವಕ್ಕಿಂತ ಮೊದಲ ಮನೆಯೊಳಗ ನೀವು ಎದ್ದು
ಒಲಿ ಪುಟ ಮಾಡಿ ಏನ್ ಮಾಡಂತ ಅವ್ರಿಗೆ?
ರಂಗೋಲಿ ಹಾಕಿ, ಹೌದಲ್ಲ, ಮನೆಯೆಲ್ಲ ಕಸ ಗುಡಿಸಿ ಚಾ ಮಾಡಿ ಗಂಡನ ಕೈಯಾಗ ಕೊಡ್ರಿ.
ಹಾ. ಹೌದೌದು. ಗಂಡನ ಪಾದ ಪೂಜೆ ಮಾಡಿ ಗಂಡನ ಪಾದ ಮೇಲೆ ಘಟ ಘಟ ಕೊಡ್ರಿ.
ಹೌದಲ್ಲ?
ಹಾ.
ಅದಕ್ಕಾಗಿ ಇರ್ಲಿ ಸಿದ್ದಪ್ಪನ.
ಹಾ. ಅವ್ವ ಎಲ್ಲಿ ಹೆಣ್ಣು ಬೈತಾರ ಗಪ್ಪ. ಎಲ್ಲಿ ಯಾ ಹಗ್ಗ ತಗೊಂಡ್ ಏನ್ ಮಾಡ ಗಪ್ಪ.
ಯಾಕಂದ್ರ ಏನಪ್ಪ ನಿನ್ ಪ್ರಾಬ್ಲಮ್ ಏನ್ ಹೇಳತ್ತದ
ಎಲ್ಲಿ ಸಗಣ ಯಾರು ಬೆಳೆಯವ್ರ ಆತನವ.
ಹಿಂಗ ಸಗಣ ಅವರ ಬೆಳಿಬೇಕಲ್ಲ ಮತ್ತ, ನೀ ಮಲ್ಕೋಬೇಕು ಆರಾಮ್ ಪಲಂಗ್ ಮಾಲ, ಅವರ ಬೆಳಿಬೇಕ.
ಹೌದಾ? ಹಾ.
ಹೌದಲ್ಲ?
ಹೌದಾ?
ಇರ್ಲಿ ಸಿದ್ದಪ್ಪನ.
ಹಾ.
ಅದಕ್ಕಾಗಿ ಯಾಕಂತ ಕೇಳಿದ್ರ, ಆ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಬಹಳ ಶಾನ್ಯಾರದಾರ, ಬಹಳ ತಿಳ್ಕೊಂಡವ್ರದಾರ, ಬಹಳ ಬಲ್ಲವ್ರದಾರ ಅಂತ ನಾವು ತಿಳ್ಕೊಂಡಿವಿ.
ಯಾಕ್ರಿಪ್ಪ? ಭಾಷೆನೆ. ಹಾ ಹಾ.
ಶಾನ್ಯ ಶಾನ್ಯ ಅಂದ ಕೂಲಿಗೆ ಹೌದಲ್ಲ, ಎಷ್ಟು ದೊಡ್ಡವ್ರು ಅಂತೀವಿ ಅಷ್ಟು ದೊಡ್ಡರಾಗಕ್ ಹೋಗ್ಬೇಡ್ರಿ.
ಭಾಷೆನೆ. ಹೌದು. ಹಾ ಹಾ.
ದೊಡ್ಡವ್ರ ದೊಡ್ಡವ್ರಾಗೆ ಉಳ್ರಿ, ನಮ್ಮ ಕೈಲಿಂದ ಹೇಳಿಸ್ಕೊಳ್ಳೋಂಥವ್ರು ಆಗಬೇಡ್ರಿ.
ಹೌದೌದು. ಹಾ ಹಾ.
ನಮಗ ನಾಲ್ಕು ಮಾತು ಬುದ್ಧಿ ಮಾತು ಹೇಳೋರಾಗಿರಿ ನೀವು.
ಹೌದೌದು.
ಹೌದಲ್ಲ? ಇರ್ಲಿ ಸಿದ್ದಪ್ಪನ.
ಇರ್ಲಿ ಇರ್ಲಿ.
ಯಾಕಂತ ಕೇಳಿದ ಕೊರವಂಜಿ ದೇವಿಯ ಜಾತ್ರೆ ಮಾಡ್ಯಾರ ಅಂದ ಬಳಕ ಆ ತಾಯಿದ ಉಂಡ ತಾಯಿದ ನಾವು ಮಾತಾಡಿ ಹೋಗ್ಲಿಲ್ಲಪ್ಪ ಅಂತಂದ್ರ ನಾವು ಇಲ್ಲಿ ಬಂದದ್ದು ಸ್ವಾರ್ಥಕ್ಕಾಗೋದಿಲ್ಲ.
ಹಾ. ಹಾ ಹಾ. ನಾಯಿ ಅಂತ ನಾಯಿ ಗರ್ವ ಆಕೈತಿ.
ಏನಂತೇಳಿ
ಯಾರ ಮನ್ಯಾಗ ತತ್ತೈತ್ಲ, ಯಾರು ಬಂದ್ರ ಗುರ್ರತ್ತ ನಾಯಿ ಬಗಳತೈತಿ.
ಹೌದಲ್ಲ?
ಹೌದೌದು.
ಒಂದ್ ಎರಡು ಮಾತ ಯಾಕಂತ ಕೇಳಿದ ಕೊರವಂಜಿ ದೇವಿ ಬಗ್ಗೆ ಈಗಾಗಲೇ ನಮ್ಮ ಮಲ್ಲು ಸರ್ ಆಗಿರ್ತಕ್ಕಂಥವ್ರು ಆ ಒಂದು ಹಾಡವನ್ನೇ ಮಾರ್ಗ ರೂಪದೊಳಗೆ ಹಾಡಿ ಹೋಗ್ಯಾರ ಅವರು.
ಹಾ ಹಾ. ಹಾ ಹಾ. ಹೌದೌದು.
ಹೌದಲ್ಲ?
ಹಾ ಹಾ.
ಆದ್ರೆ ಏನಪ್ಪಾ ಅಂತ ಕೇಳಿದ ನಮ್ಮ ಸರಜೋಡಿ ಕಲಾವಂತರಿಗೂ ಒಂದು ಪ್ರಶ್ನೆ ಮಾಡಿ ಕೊರವಂಜಿ ದೇವಿ ಬಗ್ಗೆ ನಾವು ಒಟ್ಟು ತಿಳಿದಟ್ಟ ಹೇಳಿ ಹೋಗೋದೈತಿ.
ಮಾಡಿ ಹೌದೌದು.
ಹೌದಲ್ಲ?
ಹಾ.
ಪುರಾಣದೊಳಗೆ ಬರೆದ ಪ್ರಕಾರ ನಾವು ತಿಳ್ಕೊಂಡ ಪ್ರಕಾರ ಮೊದಲ ಹೆಂಗ ಏನಪ್ಪಾ ಅಂತ ಕೇಳಿದ ಕೊರವಂಜಿ ಅಂತಕ್ಕಂಥವ್ರು ಎಲ್ಲಿ ಹುಟ್ಟಿ ಬಂದ್ರು ಅಂತಕ್ಕಂಥದ್ದು ಹೇಳೋದೈತಿ.
ಹಾ ಹೌದು. ಹಾ ಎಲ್ಲಿ ಬಂದರು ಹಾ ಹಾ
ಹಿಂದಕ್ಕೆ ಏನು ಬರ್ದಿಟ್ಟಾರಪ್ಪ ಅಂತ ಕೇಳಿದ ಪುರಾಣದೊಳಗೆ ಸಿದ್ದಪ್ಪನ, ಪಾರ್ವತ ದೇವಿ ಏನು ಮಾಡಿದಪ್ಪ ಅಂತ ಕೇಳಿದ್ರ ತನ್ನ ಮಗನಿಗಾಗಿ ಒಂದು ತೊಟ್ಟಲು ಬೇಕಾಗಿತ್ತು.
ಏನ್ ಬರ್ದಾರು? ಏನ್ ಮಾಡ್ಯಾರು? ಹಾ ಹಾ ತೊಟ್ಟಿಲ್ ಬೇಕಾಗಿತ್ತು ತನ್ನ ಮಗನಿಗಾಗಿ.
ಏನು? ಪಾರ್ವತಿಗೆ ತನ್ನ ಮಗನಿಗೆ ಏನಪ್ಪಾ ಅಂತ ಕೇಳಿದ ಒಂದು ತೊಟ್ಟಲು ಬೇಕಾಗಿತ್ತು.
ಹೌದೌದು.
ಆ ತೊಟ್ಟಿಲು ಬೇಕಾಗಣ ಯಾರನ್ನ ಕರಿತಾಳಪ್ಪ ಅಂತ ಕೇಳಿದ ಮೇದಾರ ಅವ್ರನ್ನ ಕರೆದ, ಮೇದಾರ ಸಮಾಜದವನೊಬ್ಬನ ಕರೆದ ಅವನಿಗೊಂದು ಮಾತು ಹೇಳ್ತಾಳ, ನನಗ ನನ್ನ ಮಗನಿಗೆ ಒಂದು ತೊಟ್ಟಿಲು ಬೇಕಾಗೈತಿ, ಒಂದು ಸರ್ಪವನ್ನು ಸೀಳಿ ಅದ್ರೊಳಗಿರ್ತಕ್ಕಂಥ ಏನಪ್ಪಾ ಅಂತ ಕೇಳಿದ್ರ ವಜ್ರ ವೈಡೂರ್ಯಗಳನ್ನ ತೆಗೆದು ಅದರಿಂದ ನನಗೊಂದು ಏನಪ್ಪಾ ಅಂತ ನನ್ನ ಮಗನಿಗೊಂದು ತೊಟ್ಟಲ ಮಾಡಿಸ್ಕೊಡ್ಬೇಕು ಅಂತ ಹೇಳಕ್ಕೆ.
ಹಾ ಹಾ ಕರೆದು ಹಾ ಹಾ ಏನಂತ? ಹಾ ಹಾ ಸೇಳಿ ಹಾ ಹಾ ತೆಗೆದು ಹೌದೌದೌದು.
ಯಾರು?
ಯಾರ? ಪಾರ್ವತಿ ದೇವಿ.
ಪಾರ್ವತ ದೇವಿ.
ಹಾ
ಸರ್ಪವನ್ನ ಸೀಳಿ ಅದರೊಳಗಿರ್ತಕ್ಕಂಥ ವಜ್ರ ವೈಡೂರ್ಯಗಳನ್ನ ತೆಗೆದು ನನ್ನ ಮಗನಿಗಾಗಿ ಒಂದು ತೊಟ್ಟಲವನ್ನು ಮಾಡಿಸಿಕೊಡ್ಬೇಕು ಅಂತಕ್ಕಂಥ ಮಾತು ಹೇಳು.
ಸೇಳಿ ಹಾ ಹಾ ಹೇಳಿದಾಗ
ಅವಾಗ ಮೇದಾರ ಆಗಿರ್ತಕ್ಕಂಥ ಒಪ್ಪಲಿಲ್ಲ ಒಪ್ಪಲಿಲ್ಲ.
ಹಾ ಹಾ ಒಪ್ಪಲಿಲ್ಲ.
ಅಲ್ಲೇ ಯಾರಿದ್ರಪ್ಪ ಅಂತ ಕೇಳಿದ್ರ ಕೊರುವ ಅಂತಕ್ಕಂಥ ಒಬ್ಬಿದ್ದ.
ಹಾ ಹಾ ಹೌದೌದು.
ಹೌದಲ್ಲ? ಕೊರುವ ಅಂತಕ್ಕಂಥ ಇದ್ದ. ಅವ ಬಂದು ಏನ್ ಮಾಡಿದಪ್ಪ ಅಂತಂದ್ರ, ತಾಯಿ ನೀ ಏನು ಹೇಳಕತ್ತಿಲ್ಲ, ಧೈರ್ಯದಿಂದ ನೀ ಹೇಳುವಂತ ಮಾತನ್ನ ಕೇಳ್ತಾನು, ನಿನಗೇನು ಬೇಕು ಹೇಳು, ನಾ ಮಾಡಿಸ್ಕೊಡ್ತಾನಂತಕ್ಕಂಥ ಮಾತು ಹೇಳಿ ಪಾರ್ವತಿ ದೇವಿ ಹೇಳ್ತಾಳ, ನನ್ನ ಮಗನಿಗೆ ಏನಪ್ಪಾ ಅಂತ ಒಂದು ತೊಟ್ಟಿಲು ಬೇಕಾಗೈತಿ, ಸರ್ಪವನ್ನ ಸೀಳಿ ಅದ್ರೊಳಗಿರ್ತಕ್ಕಂಥ ವಜ್ರ ವೈಡೂರ್ಯಗಳನ್ನ ತೆಗೆದು ಒಂದು ನನ್ನ ಮಗನಿಗೆ ತೊಟ್ಟಲ ಮಾಡಿಸ್ಕೊಡ್ಬೇಕು ಅಂತಕ್ಕಂಥ ಮಾತು ಹೇಳಿದಾಗ ಬರುವಂತಕ್ಕಂಥ ಬಂದು ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರ, ಸರ್ಪವನ್ನ ಸೀಳಿ ವಜ್ರ ವೈಡೂರ್ಯಗಳನ್ನ ತೆಗೆದು ಒಂದು ತೊಟ್ಟಿಲವನ್ನ ಯಾರಿಗೆ ಮಾಡಿಸ್ಕೊಡ್ತಾನಪ್ಪ ಅಂತಂದ್ರ ಪಾರ್ವತಿ ದೇವಿ ಮಾಡಿಸ್ಕೊಡ್ತಾನ.
ಏನ್ ಮಾಡ್ಯಾನು? ಹಾ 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 ಹೇಳಿದಾಗ ಏನಂತ? ಸೇಳಿ ಹೇಳಿದಾಗ ಏನ್ ಮಾಡ್ಯಾನು? ಹಾ ಹಾ ಹೌದಾ?
ಪಾರ್ವತಿ ದೇವಿ ಆಗಿರ್ತಕ್ಕಂಥಕ್ಕಿ ಮಾತು ಕೊಡ್ತಾಳ, ಮಾತು ಹೇಳ್ತಾಳ ಏನಪ್ಪಾ ಅಂತಂದ್ರ, ಆ ಮೇದಾರವನ್ನ ಕರೆದಿದ್ನಿ, ಅವ ಬಂದ ನನ್ನ ಮಾತಿಗೆ ಒಪ್ಪಲಿಲ್ಲ, ಹೆದರ್ಲಾರ್ದೆ ಹೋದ.
ಏನಂತ ಕೊಟ್ಟಾಳ? ಏನಂತ? ಪದ
ನೀ ಇವತ್ತ ನನ್ನ ಮಾತಿಗೆ ಒಪ್ಪಿ ನನ್ನ ಮಗನಿಗಾಗಿ ಒಂದು ಏನಪ್ಪಾ ಅಂತ ಕೇಳಿದ್ರೆ ತೊಟ್ಟಿಲವನ್ನ ಮಾಡಿಸಿಕೊಟ್ಟಿ ಅಂದ ಬಳಕ ಇವತ್ತು ನಿನಗೇನಪ್ಪಾ ಅಂತ ಕೇಳಿದ್ರೆ ಬಹುಮಾನ ಆಗಿ ಕೊಡ್ತಾನಂತ ಹೇಳಿ ಏನು ಮಾಡ್ಯಾಳಪ್ಪ ಅಂತ ಕೇಳಿದ್ರ ಕೈ ಒಳಗಿರ್ತಕ್ಕಂಥ ಒಂದು ಏನಪ್ಪಾ ಅಂತ ಕೇಳಿದ್ರೆ ಕೇರುವಂತ ಒಂದು ಮರ ಕೊಟ್ಟಾಳ.
ಹಾ ಹಾ ಅಂದ ಬಳಕ ಹೇಳಿ ಹಾ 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 ಹೌದೌದು.
ಹೌದಲ್ಲ? ಕೇರುವಂತ ಒಂದು ಮರ ಕೊಟ್ಟು ಕೈ ಒಳಗಿರ್ತಕ್ಕಂಥ ಒಂದು ಕಮಂಡಲವನ್ನ ಕೊಟ್ಟು ಯಾರಿಗೆ ಕೊಟ್ಟಾಳಪ್ಪ ಅಂತ ಕೇಳಿದ್ರ ಆ ಕೊರುವಂತಕ್ಕಂಥವನಿಗೆ ಕೊಟ್ಟಾಳ.
ಕೊಟ್ಟು ಯಾರಿಗೆ ಕೊಟ್ಟಾಳ?
ಹೌದಲ್ಲ?
ಹಾ.
ಏನು ಮುಂದೆ ಎಲ್ಲಿಗೆ ಬರ್ತೈತಪ್ಪ ಅಂತ ಕೇಳಿದ್ರ ಧರ್ಮಸೇನ ಆಗಿರ್ತಕ್ಕಂಥವ ವನವಾಸಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದೊಳಗ ಅಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಒಬ್ಬಕ್ಕೆ ಹೆಣ್ಣು ಮಗಳಾಗಿರ್ತಕ್ಕಂಥಕ್ಕೆ ವೇಷ ಬದಲಿ ಮಾಡ್ಕೊಂಡು ಆ ಧರ್ಮಸೇನ ವನವಾಸದೊಳಗಿದ್ದಾಗ ಏನ್ ಮಾಡ್ತಾಳಪ್ಪ ಅಂತಂದ್ರ ಭವಿಷ್ಯವನ್ನ ಹೇಳ್ಕೋತ ಒಬ್ಬ ಹೆಣ್ಮಗಳು ಬಂದಿರ್ತಾಳ.
ಹಾ ಹಾ ಏನಾಗೈತಿ? ಹಾ ಹಾ ಏನ್ ಮಾಡ್ಯಾಳು? ಹೌದಾ?
ಏನು ಭವಿಷ್ಯವನ್ನ ಹೇಳ್ತಾ ಬ್ಯಾರೆ ವೇಷ ತೊಟ್ಕೊಂಡು ಬಂದು ಧರ್ಮಸೇನೆಗೆ ಏನ್ ಮಾಡ್ತಾಳಪ್ಪ ಅಂತ ಕೇಳಿದ್ರ ಭವಿಷ್ಯವನ್ನ ಹೇಳ್ತಿರ್ತಾಳ.
ಅಂದ್ರ ಸಕಣ ಹೇಳ್ಕೊತ ಹಾ ಹೇಳ್ಯಾಳು.
ಆ ಭವಿಷ್ಯವನ್ನ ಹೇಳ್ಕೊತ ಏನ ಮೋಹಿನಿ ರೂಪ ತೊಟ್ಕೊಂಡು ಏನ ಹೆಣ್ಮಗಳು ವೇಷ ಬದಲಿ ಮಾಡ್ಕೊಂಡು ಬಂದಿರ್ತಾಳ ನೋಡು, ಅದೇ ಹೆಣ್ಣು ಮಕ್ಕಳದಿಂದ ಏನಪ್ಪಾ ಅಂತ ಕೇಳಿದ್ರ ಅಲ್ಲಿ ಕೊಟ್ಟಿರ್ತಕ್ಕಂಥ ಕೊರವಂತಕ್ಕಂಥ ಗಂಡ ಮಗನಿಂದ ಈ ಹೆಣ್ಣು ಮಕ್ಕಳಿಗೆ ಏನಪ್ಪಾ ಅಂತ ಕೇಳಿದ ಏನು ಭವಿಷ್ಯ ಹೇಳ್ಕೋತ ಬಂದಿರ್ತಾಳ, ನೀ ಸಕನಾಗಿ ಹೇಳ್ಕೋತ ಏನಪ್ಪಾ ಅಂತ ಕೇಳಿದ ಭೂಮಿ ಮೇಲೆ ತಿರುಗೋತೆ ಹೇಳಿ ಇಲ್ಲಿ ಏನಪ್ಪಾ ಅಂತ ಹೊರ ಕೊಟ್ಟಿರ್ತಕ್ಕಂಥ ಕೊರವ ಸಮಾಜದವಾಗಿರ್ತಕ್ಕಂಥವ ಒಂದು ಬುಟ್ಟಿಯನ್ನು ತಗೊಂಡು ಏನಪ್ಪಾ ಅಂತ ಕೆರುವಂತ ಮರ ಕೊಟ್ಟ ಪಾರ್ವತಿ ದೇವಿ ಮರವನ್ನ ಕೊಟ್ಟಿರ್ತಕ್ಕಂಥ ಮರ ತಗೊಂಡು ಒಂದು ಕಮಂಡಲವನ್ನು ತಗೊಂಡು ಏನ್ ಮಾಡ್ಯಾಳಪ್ಪ ಅಂತ ಕೇಳಿದ್ರೆ ಭವಿಷ್ಯ ಹೇಳುವಂತ ಹೆಣ್ಮಗಳ ಕೈಯಾಗ ಕೊಟ್ಟು ನೀ ಸಕನ ಹೇಳ್ಕೊತ ಹೋಗು ಅನ್ನತಕ್ಕಂಥ ಮಾತು ಹೇಳಿದ ಕಾಲಕ್ಕ ಅದೇ ಏನಪ್ಪಾ ಅಂತ ಕೇಳಿ ಹೆಣ್ಣು ಮಗಳದಿಂದ ಈ ಕೊರವಂಜ ಅನ್ನತಕ್ಕಂಥಕ್ಕೆ ಹುಟ್ಟಿ ಬಂದು ಭೂಮಿ ಮೇಲೆ ಸಕನ ಹೇಳ್ಕೊತ ತಿರ್ಗಾಡತ್ತ ಹೇಳ್ತೀವಿ.
ಹಾ ಹಾ ಏನಾಗ್ಬೇಕು? ಹಾ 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 ಹೇಳಿ ಹಾ ಹಾ ತಗೊಂಡು ಹಾ ಹಾ ತಗೊಂಡು ಹಾ ಹಾ ಕಾಲಕ್ಕ ದಿಂದ ಹೇಳಿ
ಏನಪ್ಪಾ ಅಂತ ಕೇಳಿದ್ರೆ ಭವಿಷ್ಯ ಪುರಾಣ ಸ್ಕಾಂದ ಪುರಾಣದೊಳಗಂತೂ ಬರೆದಿಟ್ಟಾರ.
ಹೌದೌದೌದು.
ಹೌದಲ್ಲ?
ಹಾ.
ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರನ್ನ ಏನ್ ಕೇಳೋದಕ್ಕಪ್ಪ ಅಂತ ಕೇಳಿದ್ರೆ ಸಕನ ಹೇಳ್ಕೊತ ಕೊರವಂಜಿ ದೇವಿ ಹೋಗ್ಯಾಳ.
ಏನು ಕೇಳಂದ್ರಿ? ಹೋಗ್ಯಾಳು.
ಒಬ್ಬನ ಮನೆಗೆ ಹೋಗಿ ಒಂದು ಸಕನ ಹೇಳಿ ಬಂದಾಳಕ್ಕಿ.
ಹಾ ಒಂದ
ಸಾಕಷ್ಟು ಸಕನ ಹೇಳ್ಕೊತ ಈಗ ಸದ್ಯಕ್ಕಾದ್ರೂ ಸಕನ ಹೇಳೋರು ಅದಾರ.
ಅದಾರ ಅದಾರ.
ಹೌದಲ್ಲ?
ಹಾ.
ಕಣ್ಣಿ ಹೇಳ್ತಾನವ ಕಣಿ ಹೇಳ್ತಾನಂತ ಬರ್ತಾರ.
ಹಾ ಹಾ
ಹಿಂದಕ್ಕ ಕೊರವಂಜಿ ದೇವಿ ಆಗಿರ್ತಕ್ಕಂಥಕ್ಕೆ ನಿನಗೊಂದು ಗಂಡ ಮಗ ಕೊಡ್ತೈತಿ ಅಂತ ಹೇಳಿ ಒಬ್ಬ ಗಂಡ ಮಗನಿಗೆ ಏನಪ್ಪಾ ಅಂತ ಕೇಳಿದ್ರೆ ಕಣಿ ಹೇಳಿ ಬಂದಾಳು.
ಏನ್ ಮಾಡ್ಯಾಳು? ಹೇಳಿ ಸಕನ ಹೇಳ್ಯಾಳ.
ಸಕನ ಹೇಳಾಳು.
ಹಾ.
ಯಾವ ಗಂಡ ಮಗನಿಗೆ ಗಂಡ ಮಗ ಕೊಡ್ತೈತೆ ಅಂತ ಸಕನ ಹೇಳಿ ಬಂದಳು. ಅವನ ಹೆಸರು ಏನ?
ಹೌದೌದೌದು.
ಹೌದಲ್ಲ?
ಹಾ.
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾದ್ರೆ ಸರ್ಜೋಡಿ ಕಲಾವಂತರ ಉತ್ತರ ಕೊಡ್ಲಿ.
ಹಾ.
ಏನಪ್ಪಾ ಅಂತಂದ್ರ ನಾವೇ ಹೇಳೋಣ ಅಂತಕ್ಕಂಥ ಮಾತು ಹೇಳಿ ಬಹಳಷ್ಟು ಮಾತಾಡುವಂತ ಅವಶ್ಯಕತೆ ಇಲ್ಲ, ಹೇಳುವಂತ ಅವಶ್ಯಕತೆ ಇಲ್ಲ.
ನಾವು ಹೇಳೋಣ ಹೇಳಿ ಇಲ್ಲ ಇಲ್ಲ
ಪಾರ್ವತ ದೇವಿಯ ಅವತಾರ ಕಾಳಿಕಾ ದೇವಿ ಅಂತಕ್ಕಂಥ ಅವತಾರ ಇದ್ದಾಗ ಕರಿ ಬಣ್ಣಿತ್ತು.
ಇದ್ದಾಗ
ಕರಿ ಬಣ್ಣ ಇದ್ದದ ಕಾಲಕ್ಕ ಪಾರ್ವತ ದೇವಿಗೆ ಪರಮಾತ್ಮನ ಎಟ್ಟ ಕರ್ಗದಿ ಅಂದ ಕಾಲಕ್ಕ ಸೆಟ್ಟು ಮಾಡ್ಕೊಂಡು ತಪ ಮಾಡ್ಲಕ್ಕ ಪರ್ವತಕ್ಕೆ ಹೋಗಿ ಆಕೆ ಬಂಗಾರ ಬಣ್ಣ ಹೆಂಗ ಪಡ್ಕೊಂಡವಳು, ಯಾರು ಬಂಗಾರ ಬಣ್ಣ ಕೊಟ್ರು?
ಹಾ ಹಾ ಹೋಗಿ ಹಾ ಅನ್ನೋದನ್ನ
ಒಂದ್ ಎರಡು ನುಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಕಲಾವಂತರ ಚಾನ್ಸ್ ಕೊಡೋನು.
ಸರ್ಜೋಡಿ ಕಲಾವಂತರಿಗೆ ಹಾ.
ಮುಂದಿನ ಪಾಳ್ಯಕ್ಕ ಗುರುಗಳಾಗಿರ್ತಕ್ಕಂಥವ್ರಿಗೆ ಹೆಂಗ ಹಾಡ್ತಾರೆ ಹೆಂಗ ಮಾತಾಡ್ತಾರೆ ನೋಡೋಣ.
ನೋಡು ನೋಡೋಣ್ರಪ್ಪ. ಏ ಜುಲಿ.